ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಜೋರ್ಡಾನ್ ಜೊತೆ ವ್ಯಾಪಾರ ದ್ವಿಗುಣ ಗುರಿ, ಪ್ರಧಾನಿ narendra modi. ಜೋರ್ಡಾನ್ ಪ್ರವಾಸದಲ್ಲಿ ಪ್ರಧಾನಿ, ಭಾರತದಲ್ಲಿ ಹೂಡಿಕೆ ಮಾಡುವಂತೆ ಕಂಪನಿಗಳಿಗೆ ಆಹ್ವಾನ. ಮಳವಳ್ಳಿಯಲ್ಲಿ ಶಿವರಾತ್ರೀಶ್ವರ ಶಿವಯೋಗಿಗಳ ಒಂದು ಸಾವಿರದ ಅರವತ್ತಾರನೇ ಜಯಂತ್ಯುತ್ಸವಕ್ಕೆ ರಾಷ್ಟ್ರಪತಿ ಚಾಲನೆ. ಟೆಕ್ನಾಲಜಿ ಜತೆ ಮೌಲ್ಯಗಳು ಬಲಗೊಳ್ಳಲಿ ಮುರ್ಮು. ಪಿಎಂ ಕಿಸಾನ್ ಗೆ ರೈತ ಐಡಿ, ಅಕ್ರಮ ತಡೆಗೆ ಕರ್ನಾಟಕದ ಪ್ರೂಟ್ಸ್ ಮಾದರಿ ಅನುಸರಿಸಿದ ಕೇಂದ್ರ, ಹದಿನಾಲ್ಕು ರಾಜ್ಯಗಳಲ್ಲಿ ಐಡಿ ವಿತರಣೆ ಆರಂಭ. ರಾಜ್ಯದಲ್ಲಿ ಹೆಚ್ಚಾದ ಚಳಿ, ಶಾಲಾ ಸಮಯ ಬದಲಾವಣೆಗೆ ಆಗ್ರಹ, ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಮನವಿ. ಇಂದು ನಾಲ್ಕನೇ ಟಿ ಟ್ವೆಂಟಿ ಸರಣಿ ಗೆಲುವಿನ ಮೇಲೆ ಟೀಂ ಇಂಡಿಯಾದ ಕಣ್ಣು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ವಿಶ್ವ ಪಾರಂಪರಿಕ ಪಟ್ಟಿಗೆ ಲಕ್ಕುಂಡಿ, ಲಕ್ಕುಂಡಿ ಹದಿನಾರು ದೇಗುಲ ಸಂರಕ್ಷಿತ ಸ್ಮಾರಕ, ರಾಜ್ಯ ಸರ್ಕಾರ ಅಧಿಸೂಚನೆ. ಮೊಟ್ಟೆ ಪರೀಕ್ಷೆಗೆ ಎಫ್ಎಸ್ಎಸ್ಎಐ ಸೂಚನೆ, ನೈಟ್ರೋಫರಾನ್ ಅಂಶ ಪತ್ತೆ ಹಿನ್ನೆಲೆ ಎಲ್ಲ ರಾಜ್ಯಗಳಿಗೆ ನಿರ್ದೇಶನ. ಯಮುನಾ ಎಕ್ಸ್ಪ್ರೆಸ್ ವೇನಲ್ಲಿ ದಟ್ಟ ಮಂಜು, ಸರಣಿ ಅಪಘಾತ, ಹದಿಮೂರು ಬಲಿ. ಉತ್ತರ ಪ್ರದೇಶ ಮಥುರಾ ಬಳಿ ಹಲವು ವಾಹನಗಳು ಡಿಕ್ಕಿ, ಮೂರು ಬಸ್ಗಳು ಬೆಂಕಿಯಲ್ಲಿ ಭಸ್ಮ, ಅರವತ್ತಾರು ಮಂದಿಗೆ ಗಾಯ. ಜನವರಿ ನಾಲ್ಕರಂದು ನಗರದಲ್ಲಿ ಚಿತ್ರಸಂತೆ, ಪ್ರಕೃತಿಯ ಥೀಮ್ನಡಿ ಕಲಾಹಬ್ಬ ಆಚರಣೆ, ಕೃಪಾಕರ ಸೇನಾನಿಯವರ ಚಿತ್ರಗಳ ಪ್ರದರ್ಶನ. ಇಂದಿನಿಂದ ನಾಲ್ಕು ದಿನ ವಿಶ್ವ ಟೆನ್ನಿಸ್ ಲೀಗ್, ಬೆಂಗಳೂರು ಅಂಗಳದಲ್ಲಿ ಟೆನ್ನಿಸ್ ದಿಗ್ಗಜರು.